ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಹದಿನೆಂಟರಂದು ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಸಂಸ್ಥೆಯು ಸ್ಟಾರ್ಶಿಪ್ ಒಂದನ್ನು ಉಡಾವಣೆ ಮಾಡಿತು. ಈ ಸಂದರ್ಭದಲ್ಲಿ ಉಡಾವಣೆಯಾಗಿದ್ದಂಥ ರಾಕೆಟ್ ಅತ್ಯಂತ ದೊಡ್ಡ ರಾಕೆಟ್ ಎಂದು ಸ್ಪೇಸ್ ಎಕ್ಸ್ ಸಂಸ್ಥೆ ಹೇಳಿಕೊಂಡಿತ್ತು. ಈ ನೌಕೆ ಉಡಾವಣೆಗೊಂಡ ನಾಲ್ಕು ನಿಮಿಷಗಳಲ್ಲಿ ಬಾಹ್ಯಾಕಾಶದಲ್ಲಿ ಸ್ಫೋಟಗೊಂಡಿತ್ತು. ಈ ಸಂದರ್ಭದಲ್ಲಿ ಭೂಮಿಯ ಹೊರಪದರದ ವಾಯುಮಂಡಲದಲ್ಲಿ ಅತ್ಯಂತ ದೊಡ್ಡ ಗಾತ್ರದ ರಂಧ್ರವಾಗಿರುವುದನ್ನು ರಷ್ಯಾ ಪತ್ತೆ ಹಚ್ಚಿದೆ ಎಂದು ಒಂದಷ್ಟು ಮಾಹಿತಿಗಳು ಲಭ್ಯವಾಗುತ್ತಿವೆ. ಸ್ನೇಹಿತರೆ, ಈಗಾಗಲೇ ಹಿಮಾಲಯ ಪರ್ವತದಲ್ಲಿ ಸಾಕಷ್ಟು ಹಿಮ ಕರಗಿ ಬರೀ ಕಲ್ಲುಗಳು ಮಾತ್ರ ಕಾಣುವಂಥ ಪರಿಸ್ಥಿತಿ ಬಂದೊದಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಭೂಮಿಯ ಮೇಲೆ ಮತ್ತೆ ಇಂಥ ವಿನಾಶಗಳು ಹೆಚ್ಚಾದಂತೆ ಹೋದಂತೆ ಭೂಮಿಯ ಓಝೋನ್ ಪದರ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಇದೇ ರೀತಿಯಾಗಿ ಭೂಮಿಯಲ್ಲಿರುವಂತಹ ನಾವೆಲ್ಲರೂ ಓಝೋನ್ ಪದರವನ್ನು ನಾಶ ಮಾಡುತ್ತಾ ಹೋದರೆ ಮುಂದೊಂದು ದಿನ ಭೂಮಿಯು ಮಂಗಳ ಗ್ರಹದಂತೆ ಬರಿದಾಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿದೆ. ಸ್ನೇಹಿತರೆ, ಸ್ಪೇಸ್ ಎಕ್ಸ್ನ ಗಗನನೌಕೆ ಉಡಾವಣೆ ಸಂದರ್ಭದಲ್ಲಿ ಬಾಹ್ಯಾಕಾಶದಲ್ಲಿ ಸ್ಫೋಟಗೊಂಡಿರುವುದಂತೂ ನಿಜ. ಆ ಉಡಾವಣೆಯ ಸ್ಫೋಟದಲ್ಲಿ ಬಾಹ್ಯಾಕಾಶದಲ್ಲಿ ದೊಡ್ಡ ಪ್ರಮಾಣದ ರಂಧ್ರವಾಗಿದೆ ಎಂದು ರಷ್ಯಾ ತಿಳಿಸುತ್ತಿದೆ. ಈ ಮಾಹಿತಿ ಇನ್ನಷ್ಟು ಖಚಿತವಾಗಬೇಕಾಗಿದೆ. ಮಾನವ ಭೂಮಿಯನ್ನು ಎಲ್ಲ ರೀತಿಯಿಂದಲೂ ವಾಸಯೋಗ್ಯ ಸ್ಥಿತಿಯಿಂದ ವಾಸಯೋಗ್ಯವಲ್ಲದ ಸ್ಥಿತಿಗೆ ಕೊಂಡೊಯ್ಯುವಂಥ ಸಾಕಷ್ಟು ಪ್ರಯತ್ನಗಳು ನಡೆಯುತ್ತಿವೆ. ತಾನು ವಾಸಿಸುವ ಅಥವಾ ತಾನು ಬದುಕುವ ಪರಿಧಿಯನ್ನು ಮೀರಿ ದೊಡ್ಡ ಪ್ರಮಾಣದಲ್ಲಿ ಭೂಮಿಯನ್ನು ನಾಶ ಮಾಡುವಂಥ ಪರಿಸ್ಥಿತಿಯಲ್ಲಿ ಮಾನವ ಹೋಗಿದ್ದಾನೆ. ಸ್ನೇಹಿತರೆ, ಭೂಮಿ ಈಗಾಗಲೇ ತನ್ನ ಸಮೃದ್ಧತೆಯನ್ನು, ಸದೃಢತೆಯನ್ನು ಮತ್ತು ತನ್ನ ನಿಶ್ಚಿತತೆಯನ್ನು ಈಗ ಕಳೆದುಕೊಳ್ಳುವಂಥ ಸ್ಥಿತಿಯಾಗಿ ಇಲ್ಲಿ ಬಂದೊದಗಿದೆ. ಸ್ನೇಹಿತರೆ, ಭೂಮಿಯನ್ನು ನಾವು ಉಳಿಸದೆ ಹೋದರೆ ಭೂಮಿಯು ನಮ್ಮನ್ನು ಉಳಿಸುವುದಿಲ್ಲ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.